Shriram Ram रामेति रमे रामे मनोरमे सहस्रनाम तत्तुल्यं राम नाम वरानने। ॐ श्रीराम राम रामेति रमे रामे मनोरमे सहस्रनाम तत्तुल्यं राम नाम वरानने। ॐ श्रीराम राम रामेति रमे रामे मनोरमे सहस्रनाम तत्तुल्यं राम नाम वरानने। ॐ श्रीराम राम रामेति रमे रामे मनोरमे सहस्रनाम तत्तुल्यं राम नाम वरानने। ॐ श्रीराम राम रामेति रमे रामे मनोरमे सहस्रनाम तत्तुल्यं राम नाम वरानने। ॐ श्रीराम राम रामेति रमे रामे मनोरमे सहस्रनाम तत्तुल्यं राम नाम वरानने। ॐ श्रीराम राम।
ಶ್ರೀರಾಮ್.
ಜೈ ಶ್ರೀರಾಮ್. ನಮ್ಮ ಸುನಿಲ್ ಅವರು ಜಿ ಆರ್ ಆರ್ ಸಾಮಾನ್ಯ ಜಿ ಆರ್ ಆರ್ ಇನ್ಫ್ರಾ ಕಡೆಯಿಂದ ರಾಮ ಜನ್ಮಭೂಮಿಯ ಒಂದು ವಿಗ್ರಹ ಪ್ರತಿಷ್ಠಾಪನೆ ಇರುವುದರಿಂದ ಅಲ್ಲಿ ದೇವಸ್ಥಾನದಿಂದ ಅಕ್ಕಿಯ ಅಕ್ಷತೆಗಳು ಬಂದಿದ್ದಾವೆ. ಆಮೇಲೆ ಇಲ್ಲಿ ಅವರು ಹನ್ನೊಂದು ಸಾವಿರ ಲಡ್ಡುಗಳನ್ನು ವಿತರಣೆ ಮಾಡ್ತಾ ಇದ್ದಾರೆ. ದೇವರು ಅವರಿಗೆ ಆಯುಸ್ಸು ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ಆಮೇಲೆ ದೇವರನ್ನ ಪುಸ್ತಕಗಳನ್ನು ವಿತರಣೆ ಮಾಡಲಾಗ್ತಾ ಇದೆ.
ಹಾಗೆ ಪುಸ್ತಕಗಳನ್ನು
ಅವ್ರಿಗೆ ದೇವರು ಇನ್ನು ಮುಂದೆ ಒಳ್ಳೆ ಸ್ಥಾನ ಕೊಟ್ಟು ಸಮಾಜದಲ್ಲಿ ಒಂದು ಆಯುಷ್ ಆರೋಗ್ಯ ಕಾಪಾಡಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದೇನೆ.
ಜೈ ಶ್ರೀ ಬಹಳ ಸಂತೋಷವಾದ ವಿಷಯ.
ಇದು ಬಹಳ
ಸಂತೋಷವಾದ ವಿಷಯ.
ಅದು ಇಷ್ಟು ವರ್ಷದಲ್ಲಿ ಆಗ್ಲಿದ್ದು ಇವಾಗ ಆಗಿದ್ದು ನಮಗೆ ಬಹಳ ಸಂತೋಷಕರದ ವಿಷಯ ಅಂತೇಳಿ ಹೇಳಕ್ಕೆ ನಾನು ಇಷ್ಟಪಡ್ತೀನಿ. ಏನಿಲ್ಲ, ಅಲ್ಲಿ ದೇವರ ಒಂದು ಪ್ರತಿಷ್ಠಾಪನೆ ಮಾಡೋದ್ರಿಂದ ಹಾ ರಾಮರಾಜ್ಯಕ್ಕೋಸ್ಕರ ದೇವರು ರಾಮಂದು ಒಂದು ವಿಗ್ರಹ ಪ್ರತಿಷ್ಠಾಪನೆ ಇರೋದ್ರಿಂದ ಅದ್ರ ಬಗ್ಗೆ ಎಲ್ಲ ವಿತರಣೆ, ಪುಸ್ತಕಗಳು, ಲಡ್ಡು, ಆಮೇಲೆ ಅಲ್ಲಿಂದ ಬಂದಿರುವಂತ ದೇವರ ಅಕ್ಕಿ ಕಾಳುಗಳು ವಿತರಣೆ ಮಾಡಿ ಮಾಡ್ತಾ ಇದ್ದಾರೆ.
ರಾಮರಾಜ್ಯ.
ನೂರಕ್ಕೂ ನೂರ ಹತ್ತು ಪರ್ಸೆಂಟು ಹಾಗೆ ಆಗುತ್ತೆ. ಅದರಲ್ಲಿ ಬೇರೆ ಮಾತೇ ಇಲ್ಲ, ಅದರಲ್ಲಿ ಬೇರೆ ಆಲೋಚನೆ ಇಲ್ಲ, ಬೇರೆ ಅನುಮಾನನೇ ಇಲ್ಲ. ದೇವರು ಎಲ್ಲರಿಗೂ ಒಳ್ಳೇದು ಮಾಡಲಿ.
ಜೈ ಶ್ರೀರಾಮ್.
ಜೈ ಶ್ರೀರಾಮ್.